ಬರ್ರಿ ನೀವು ಬರ್ರಿ ನಾನು ಸರಿ ಮಾಡಿ ಹೋಗ್ತೀನಿ ಬರ್ರಿ.
ಈಗ ಯಾವ ಮಳೆ ಬರ್ತಿದೆ ಯಾಕಂದ್ರೆ?
ಈಗ ಮಗೆ ಮಳೆ ಶುರುವಾಯ್ತು.
ಮಗೆ ಮಳೆ, ಹಾ ಸೊ ಮಗೆ ಮಳೆಯಲ್ಲಿ ಏನು ಗದ್ದೆಗೆ ಏನು ವಿಶೇಷ ಮಾಡ್ತೀವಿ?
ಹಾ ಮಗೆ ಮಳೆಯಲ್ಲಿ ಮಗೆ ಮುಂಡ್ಕ ನೆಡೋದು ಅಂತ.
ಮಳೆ, ಹಾ, ಮುಂಡಕ.
ಹಾ ಹಾ.
ಎಲ್ಲಿ, ಗದ್ದೆ ಒಳಗೆ?
ಹಾ, ಈಗ ನೋಡಿ ಈಗಲ್ಲಿ ಆ ಮುಂಡ್ಕನ್ ಕಡಿತಾರೆ.
ಹಾ ಹಾ.
ಅದನ್ನ ತಗೊಂಡ್ ಬಂದು ಇಲ್ಲಿ ಮ- ಗದ್ದೆಗೆ ಊರ್ಬೇಕು ಅದನ್ನ ಅಂತ.
ಹಾ. ಹ್ಮ್.
ಅದನ್ನ ಮ್, ಬೇಸಿಗೆಲಿ ಅದನ್ನ ತೆಗಿತಾರೆ.
ಬೇಸಿಗೆಲಿ ತೆಗಿತಾರೆ.
ಹಾ.
ಸೊ ಇದು ಯಾಕೆ ನೆ- ನೆ- ನೆಡ್ತಾರೆ ಏನು?
ಇದು ಒಂದು ಸಂಪ್ರದಾಯ ಮಗೆ ಮುಂಡ್ಕನ್ ನೆಡೋದು ಅಂತ.
ಹಾ ಅಲ್ಲ ಆ ಸಂಪ್ರದಾಯದ ಹಿಂದೆ ಏನಾದ್ರು ಒಂದು ವೈಜ್ಞಾನಿಕ ಕಾರಣ ಇದ್ದೇ ಇರ್ತದಲ್ಲ?
ಹಾ, ಇರುತ್ತೆ.
ಹಾ.
ಆ, ಅದು ಹಾ ಅದು ಆ, ಶೇಖರಣಂಗೆ ಕೇಳ್ಬೇಕು, ಯಾಕೆ ಮಳೆ ಮುಂಡ್ಕ ನೆಡ್ತಾರೆ ಶೇಖರಣ ಶೇಖರಣ?
ಸೊ ಆ ಕಾರಣ ಏನು?
ಹಿಂದಿಂದ ನಡೆದು ಬಂದಿದ್ದಲ್ಲಮ್ಮ.
ಹಾ.
ಹಾ
ಹಿಂದಿಂದ ನಡೆದು ಬಂದಿದೆ.
ಹಾ.
ಹಂಗಾಗಿ ಹಾಕ್ತಾರೆ.
ಇದನ್ನ ಆಮೇಲೆ ಯಾವಾಗ ಕೇಳೋದು ಹೇಳಿ?
ಆ, ಕೊಯ್ಲು ಕಟಾವ್ ಆಗುತ್ತಲ್ಲ, ಕಟಾವ್ ಟೈಮ್ನಾಗೆ ಕೊಯ್ದು
ಹ್ಮ್.
ಹಾ.
ಹ್ಮ್
ಅದು ಕೆಲವು ಹೂ ಬರ್ತೈತೆ.
ಹಾ.
ಆ ಹೂ ತಗೋಗಿ ಹಿಂದೆಲ್ಲ ಗೊಣಬೆ ಹಾಕ್ತಿದ್ರು. ಆ ಗೊಣಬೆ ಒಳಗೆ ಇಡ್ತಿದ್ರು.
ಇದ್ರೊಳಗೆ ಹೂ ಬರುತ್ತೆ.
ಹಾ.
ಈ ಮುಂಡಕದಲ್ಲಿ
ಹೂವು ಕಾಯಿ ಬರ್ತೈತೆ
ಹಾ.
ನಾವೀಗ ನೆಟ್ಟಿರ್ತೀವಿ ಆ ಹೂವನ್ನ ನೆಟ್ಟಿದಾಗ ಅದು ಹೂ ಬರುತ್ತೆ ಅಂದ್ರೆ ನೀವು ಚೆನ್ನಾಗಿದ್ದಿದ್ ನೆಟ್ರೆ ಹೂ ಬರುತ್ತೆ ಅದನ್ನ ತಗೊಂಡೋಗಿ ಆ,
ಹಾ ಹೂ ಬರ್ತದೆ ಹಾ ಹೂ ಬರ್ತದೆ ಹಾ
ಹೂವು ಕಾಯಿನೂ ಬರ್ತೈತೆ
ಇದನ್ನ ಆ, ಕೊಯ್ದು ಆ, ನಾವು ಹೊರೆ ಮಾಡಿರ್ತೀವಲ್ಲ ಕು- ಕುತ್ರಿ ಹಾಕ್ತಿದ್ರು ಹಿಂದೆಲ್ಲ ಈಗೆಲ್ಲ ಕುತ್ರಿ ಕಾನ್ಸೆಪ್ಟೇ ಹೋಗಿದೆ ಬಿಡಿ.
ಹಾ. ಹಾ.
ಯಾಕೆಂದ್ರೆ ಈ ಕುತ್ರಿ ಹಾಕಿ ಮಳೆ ಬಂದ್ರೆ ಮತ್ತೆ ಆಗತ್ತೆ ಅಂತ ಹೇಳಿ ತಕ್ಷಣ ಮಿಷನ್ ತಂದು ಭತ್ತ ರೆಡಿ ಮಾಡಿ ಹುಲ್ಲು ಇದ್ ಮಾಡ್ಬಿಡ್ತಾರೆ.
ಹಾ
ಹಿಂದೆ ಆ ಕುತ್ರಿ ಇಟ್ಟು ಕುತ್ರಿ ಪೂಜೆ ಮಾಡೋದೇ ಯಾವಾಗ ಅಂದ್ರೆ ನೀವು ಸಂಕ್ರಾಂತಿ ಟೈಮಿಗೆ ಹಾ, ಅವಾಗ ಮಾಡಿ ಇದ್ ಮಾಡ್ತಿದ್ರ.
ಹ್ಮ್. ಸಂಕ್ರಾಂತಿ ಟೈಮಿಗೆ ಹ್ಮ್
ಈ ಮುಂಡ್ಕನ್ ಇಟ್ಟಿರ್ತೀರ, ಅದ್ರಾಗ ಹೂ ಬಂದ್ರೆ ಅದನ್ನ ತಗೊಂಡು ಕುತ್ರಿಲಿ ಇಡ್ತಿದ್ರು. ಅದೊಂದು ಸಂಪ್ರದಾಯ ಹಾ, ಅದು ಒಂದು ಹಾ, ಒಂದು ಇಲ್ಲಿ ಮ- ಇರುತ್ತೆ ಸಾಧಾರಣ.
ಸಂಪ್ರದಾಯ ಅದು. ಒಟ್ಟು ಗದ್ದೆಗೆ ಒಂದಿದ್ರೆ ಸಾಕು. ಅಲ್ಲ ಶೇಖರ್ ಅವರೇ ಒಂದು ಗದ್ದೆಗೆ ಒಂದು.
ಹಾ, ಒಂದು ಗದ್ದೆ ಒಂದು ಗದ್ದೆ ನೆಡೋದು ಇಡೀ ನಮ್ದೊಂದು ಗದ್ದೆಗೆ ಎಷ್ಟೇ ಇರ್ಲಿ ಅದು ಎಷ್ಟು ಎಕರೆ ಇರ್ಲಿ ಒಂದು ಗದ್ದೆಗೆ ಅದನ್ನ ನೆಡೋದು.
ಹ್ಮ್ ಸಾಕು ಹಾ. ಹ್ಮ್ ಒಂದು. ಸೊ ನಮ್ಮಲ್ಲಿ ಈಗ ತೋಟ ಪಕ್ಕದಲ್ಲಿ ಇದೆ, ಒಳ್ಳೇದಾಯ್ತು ಅದು.
ಹಾ.
ಸೊ ಈ ಗದ್ದೆ ಮಧ್ಯ ನಡ್ಲಿಕ್ಕೆ ಹೋಗ್ತಾ ಇದ್ದೀವಿ ಸೊ ಎಷ್ಟು ಎಕರೆ ಅಥವಾ ಎಷ್ಟು ಕಂಡಕದ ಗದ್ದೆ ಇದ್ರೂ ಪರವಾಗಿಲ್ಲ ಸೊ ಒಂದು ಕಡೆ ನೆಟ್ಟರೆ ಸಾಕು.
ಬರ್ರಿ ನೀವು ಬರ್ರಿ ನಾನು ಸರಿ ಮಾಡಿ ಹೋಗ್ತೀನಿ ಬರ್ರಿ.